ನಮಸ್ಕಾರ ಮಿತ್ರರೇ, ನಾನು ನಿಮ್ಮ ರಾಜಶೇಖರ್ ಖೇಡಗಿ, RK Economics and Jobs Information ಚಾನಲ್ಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. BSc ಹಾಗೂ ಇಂಜಿನಿಯರಿಂಗ್ ಪದವೀಧರ ಅಭ್ಯರ್ಥಿಗಳಿಗಾಗಿ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರವು ವಿವಿಧ ಹುದ್ದೆಗಳಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿದ್ದು, ಅವುಗಳ ಬಗ್ಗೆ ಮಾಹಿತಿಯನ್ನ ನೋಡೋಣ. Recruitment of junior executive in Airports Authority of Indiaದಲ್ಲಿ air traffic control ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಆ ಅರ್ಜಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಮುಂದಿನಂತೆ ತಿಳಿಯೋಣ. Number of vacancies and reservation. Unreserved ಅಭ್ಯರ್ಥಿಗಳಿಗಾಗಿ 125 ಹುದ್ದೆಗಳು ಮತ್ತು EWS ಅಭ್ಯರ್ಥಿಗಳಿಗಾಗಿ 30 ಹುದ್ದೆಗಳು ಮತ್ತು OBC ಅಭ್ಯರ್ಥಿಗಳಿಗಾಗಿ 72 ಹುದ್ದೆಗಳು ಹಾಗೂ SC ಅಭ್ಯರ್ಥಿಗಳಿಗಾಗಿ 55 ಹುದ್ದೆಗಳು ಮತ್ತು ST ಅಭ್ಯರ್ಥಿಗಳಿಗಾಗಿ 57 ಹುದ್ದೆಗಳು ಮತ್ತು PWD ಅಭ್ಯರ್ಥಿಗಳಿಗಾಗಿ 7 ಹುದ್ದೆಗಳು, ಹೀಗೆ ಒಟ್ಟು 309 ವಿವಿಧ ಹುದ್ದೆಗಳಿಗೆ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರವು ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಅರ್ಜಿಯ ವಿವರವನ್ನ ಈ ರೀತಿಯಾಗಿ ಪಡೆದುಕೊಳ್ಳಬಹುದಾಗಿದೆ. ಅರ್ಜಿ ಸಲ್ಲಿಸಲು ಶೈಕ್ಷಣಿಕ ಅರ್ಹತೆಯನ್ನ ನೋಡೋಣ. Full time regular bachelor's degree of 3 years in science with physics and mathematics. BSc ಪದವಿಯಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಅನ್ನ ಅಧ್ಯಯನ ಮಾಡಿರಬೇಕು ಮತ್ತು 3 ವರ್ಷದ ರೆಗ್ಯುಲರ್ ಡಿಗ್ರಿಯನ್ನ ಪೂರೈಸಿರಬೇಕು. ಅಥವಾ full time regular bachelor's degree in engineering in any discipline physics and mathematics ಅಂತ ಕೊಟ್ಟಿದ್ದಾರೆ. ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಅಲ್ಲಿ 3 ವರ್ಷದ ರೆಗ್ಯುಲರ್ ಬ್ಯಾಚುಲರ್ಸ್ ಡಿಗ್ರಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಆಗಿರಬೇಕು ಅಂತಕ್ಕಂಥ ಒಂದು ಶೈಕ್ಷಣಿಕ ಅರ್ಹತೆಯನ್ನ ಈ ಹುದ್ದೆಗಳಿಗೆ ನೀಡಲಾಗಿದ್ದು, ಅಪ್ಲಿಕೇಶನ್ ಫೀಸ್ ಅರ್ಜಿ ಶುಲ್ಕ ಅನ್ರಿಸರ್ವ್ ಅಭ್ಯರ್ಥಿಗಳಿಗೆ ಮತ್ತು OBC ಅಭ್ಯರ್ಥಿಗಳಿಗೆ 1,000 ರೂಪಾಯಿ ಅರ್ಜಿ ಶುಲ್ಕವಿರುತ್ತದೆ. ಹಾಗೂ SC ST ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ, ವುಮೆನ್ಸ್ ಅಭ್ಯರ್ಥಿಗಳಿಗೆ ಹಾಗೂ PWD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಅವರಿಗೆ ಅರ್ಜಿ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿರುತ್ತದೆ. ಏಜ್ ಲಿಮಿಟ್ ವಯೋಮಿತಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ದಿನಾಂಕ 24/5/2025ಕ್ಕೆ ಗರಿಷ್ಠ 27 ವರ್ಷಗಳ ವಯಸ್ಸಾಗಿರಬೇಕು. ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತದೆ. SC ಮತ್ತು ST ಅಭ್ಯರ್ಥಿಗಳಿಗೆ 5 ವರ್ಷದ ವಯೋ ಸಡಿಲಿಕೆ ಇರ್ತದೆ. ಹಾಗೆ OBC ಅಭ್ಯರ್ಥಿಗಳಿಗೆ 3 ವರ್ಷದ ಸಡಿಲಿಕೆ ಇರ್ತದೆ ಮತ್ತು PWD ಅಭ್ಯರ್ಥಿಗಳಿಗೆ 10 ವರ್ಷದ ಸಡಿಲಿಕೆ ಇರ್ತದೆ. ಯಾವ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದೆಂದರೆ www.aai.aero ಈ ವೆಬ್ಸೈಟ್ ಮೂಲಕ ನಾವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ.
ಇದಕ್ಕೆ ಸಂಬಂಧಿಸಿದಂತೆ ಪ್ರಮುಖ ದಿನಾಂಕಗಳು, ಇಂಪಾರ್ಟೆಂಟ್ ಡೇಟ್ಸ್ ಅನ್ನ ಒಂದ್ಸರಿ ನೋಡೋಣ. Opening date for online application, application ಪ್ರಾರಂಭವಾಗುವ ದಿನಾಂಕ 25 ಏಪ್ರಿಲ್ 2025. ಆಲ್ರೆಡಿ ಅರ್ಜಿಗಳು ಪ್ರಾರಂಭವಾಗಿರ್ತವೆ. ಅಪ್ಲಿಕೇಶನ್ ಕೊನೆಯ ದಿನಾಂಕ, closing date for online application 24/5/2025. ಈ ತಿಂಗಳ 24ನೇ ತಾರೀಕಿಗೆ ಕೊನೆಯ ದಿನಾಂಕವಾಗಿರುತ್ತದೆ. Tentative date of computer based test, ಇದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿದ್ದು ಅದರ ದಿನಾಂಕವನ್ನ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದ ವೆಬ್ಸೈಟ್ ಆಗಿರ್ತಕ್ಕಂಥ www.aai.aero ವೆಬ್ಸೈಟ್ನಲ್ಲಿ ಶೀಘ್ರದಲ್ಲೇ ಪ್ರಕಟಿಸುವುದಾಗಿ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರವು ನೀಡಿರುವ ಅಧಿಸೂಚನೆಯ ಪತ್ರದಲ್ಲಿ ಈ ರೀತಿಯಾಗಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ RK economics ಮತ್ತು jobinformation ಚಾನೆಲ್ನ ಬೆಂಬಲಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.